ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕಾಲೇಜಿಂದ ಲೌಟ್ ಮಾಡೋದಕ್ಕೆ ಏನು ಮಾಡ್ಬೇಕನ್ನೋದೆ. ಹಾಗೆ ನಮ್ಮ ರಾಹುಲ್ ಫ್ರೆಂಡ್ ನಮ್ಮ ಹಳೆಯನೊಬ್ಬನ ಈ ಸೈಡೆ ಕರ್ಕೊಂಡು ಹೋಗೋಣ ಬಾ ಅನ್ನೋದ. ಹಾಗೆ ನಾವು ಫ್ರೀ ಆಗಿದ್ದಲ್ವ, ಈ ಸೈಡೆ ಕಳ್ಸೋಣ ಅಂತ ಕರ್ಕೊಂಡು ಹೋಗೋಣ. ಹಾಗೆ ನಮ್ಮ ಚಾನಲ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್.
रुको जरा, सबर करो।
Let's go.
ಹಾಕೊಂಡಿದ್ದಾನೆ ಈ ಹುಡುಗ ಅದರಲ್ಲಿ.
Oh my God.
ನಾವು ಈ ಸೈಡ್ ಅಂದ್ರೆ ನೋಡಿ ಫ್ರೆಂಡ್ಸ್, ಮಳೆ ಬರುವ ಟೈಮ್ ಆಗ್ತಾ ಇರುವುದು, ಅದಕ್ಕೆ ಬಡ ಬಡ ಈ ಸೈಡಿಗೆ ಹೋಗಿ ಬಿಡೋಣ. ನೋಡಿ ಸುತ್ತಮುತ್ತ ಎಷ್ಟು ಚಂದ ಇರೋದು ವಾತಾವರಣ. ಹೊಲದಲ್ಲಿ ಈ ಸೈಡಿ ಸ್ವಿಮ್ಮಿಂಗ್ ಪೂಲ್ ಬಿಟ್ಬಿಡಿ. ಹಾಯ್ ಫ್ರೆಂಡ್ಸ್, ಬಂದ್ಬಿಟ್ಟಿದ್ದೀವಿ ನಮ್ಮ ಬಾವಿಗೆ. ನೋಡಿ ಇಲ್ಲ ಇದೇ ಬಾವಿ, ಎಲ್ಲ ತೋರಿಸ್ತೀನಿ ತಡಿ. ನೋಡಿ ಫ್ರೆಂಡ್ಸ್, ಬಾವಿ ಎಲ್ಲಿದೆ ಅಂತ ನೋಡೋಣ. ಹಾದಿ ಅಲ್ಲಿದೆ ನೋಡಿ ಫ್ರೆಂಡ್ಸ್, ಇಷ್ಟು ಆಳ ಇದೆ ಬಾವಿ.
Wow.
ಈಗ ತಳ ಹೋಗೋಣ ಬನ್ನಿ. ಹಾಗೆ ಒಂದ್ ರೌಂಡ್ ನೋಡಿ ನೀವು ಸುತ್ತಮುತ್ತಲು. ನೋಡಿ ಫ್ರೆಂಡ್ಸ್, ಇದೆ ಬಾವಿ.
A few moments later.
ನೋಡಿ ಫ್ರೆಂಡ್ಸ್, ಆ ಬಾವಿ ಬೇಡ ಅಂತೇಳಿ ಇನ್ನೊಂದು ಬಾವಿಗೆ ಹೋಗ್ತಾ ಇರೋದು. ಯಾಕಂದ್ರೆ ಆ ಬಾವಿಯಲ್ಲಿ ಕಸರು ಭಾಳ ಇದೆ ಅಂತ ಈ ಫ್ರೆಂಡ್ಗಳು ಹೇಳಿದ್ರು, ಅದಕ್ಕಾಗಿ ಹೋಗ್ತಾ ಇರೋದು. ಹಾಗೆ ಟೈಮ್ ಗಿಡಕ್ಕೆ ಕಲ್ಲುಗೆ ನಾವು ಒಂದಾರ ಬೀಳ್ಸೋಣ ಅಂತ ಅನ್ನೋದು. ಒಂದು ಬೀಳಲ್ಲ ಟೈಮ್ ಕೈ ಸುಳ್ಳೆ ಕೈ ನುಸ್ಕೊತಾರೆ ಫ್ರೆಂಡ್ಗಳು. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಜಿಗಟ್ ಇರ್ಬೇಕು ಅಟ್ ಮುಂದೆ ಹೋಗುವಂಥದ್ದು ಕಲ್ಲು. ನೋಡಿ ವಂಡಿ ಇಳಿದು ಹೋಗ್ತಾ ಇರೋದು. ವಾ ನೋಡಿ ನೋಡಿ ಹಾಗೆ ಹೋಗ್ತಾ ಇರೋದು ಬನ್ನಿ, ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ. ನೋಡಿ ಕಂಟೆಲಿ ಎಡುವುದು ಪಡುವುದು ನೋಡ್ಕೊಂಡ್ಬಿಟ್ಟು ತಳಗೆ ಹಂಗ ಹುಚ್ಚರಂಗ್ ಹೊಂಟಿದ್ದಾರೆ. ನೋಡಿ ಹೆಂಗ್ ಜಗಳಾಡ್ತಿದ್ದಾರೆ ಇಬ್ರು. ಅಲ್ಲಿ ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ ಈ ನಮೂನಿ. ನಾವು ಈಶಾಡಕ್ಕೆ ಏರಿಯಾ ಬಂದಿದ್ದೇವೆ. ಕಲೆ ಹುಚ್ಚು ಇವಂಗೆ, ಕಲಿಸು ಹುಚ್ಚು ನಮಗೆ. ಇದೇ ನೋಡಿ ಬಾವಿ ಫ್ರೆಂಡ್ಸ್, ನೋಡಿ ಎಷ್ಟು ಆಳ ಇದೆ. ಇಷ್ಟು ತಳಗ ಹೋಗ್ಬೇಕಂದ್ರೆ ಅವನು ಅನ್ಸ್ತಾನಂತೆ, ಆದ್ರೆ ಬಿಡಾರ ಯಾರು. ಇಲ್ಲಿ ಮಠ ಕರ್ಕೊಂಡ್ ಬಂದಾನೆ ನೋಡಿ ಫ್ರೆಂಡ್ಸ್. ಇದೇ ಬಾವಿ ನಮ್ಮ ಊರಲ್ಲಿ ಇರೋದು, ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
2,000 years later.
ನೋಡಿ ಫ್ರೆಂಡ್ಸ್, ಆ ಬಾವಿ ನೋಡಿ ಅನ್ಸಿದ್ರು, ಅದಕ್ಕಾಗಿ ಇನ್ನೊಂದು ಬಾವಿ ಹೊಂಟಿದ್ದೇವೆ. ನೋಡಿ ಅಲ್ಲಿ ಹೋಗ್ತಾ ಇರ್ತಾನೆ ನಾನು ಬಿಟ್ಟು ಓಡಿ. ಹಾಗೆ ಹುಡ್ಕೋತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಎಷ್ಟು ಬಾವಿ ತೋರಿಸ್ತಾರೆ ಇವರು. ನನಗೆ ಹತ್ರ ಸಿಟ್ಟು ಬರತ್ತೆ ಇವತ್ತು ಬಂದಿದ್ದಕ್ಕೆ ಇವ್ರ ಜೋಡಿ. ಇರ್ಲಿ ಅಂತ ಹೋಗೋಣ ಮುಂದೆ ನಾವು.
ಮಳೆ ಬೆಳೆ ಬರ್ತಾ ಇದೆ.
ಮಳೆ ಬರ್ತದೆ ಅಂತ ಓಡಿ ಹೊಂಟಿದ್ದಾರೆ. ಈ ಬಂದಿದ್ದಕ್ಕೆ ಈಶಾಡೋಣ ಅಂತೇಳಿ ನಾವು ಓಡೋಣ ಬನ್ನಿ. ನೋಡಿ ಮೂರನೇ ಬಾವಿಗೆ ಬಂದ್ಬಿಟ್ಟಿದ್ದೇವೆ, ಆದ್ರೆ ಇಲ್ಲೇ ಈಶಾಡೋಣ ಅಂತಾರೆ. ಈ ಸಲ ಏನಾದ್ರೆ ನಾವು ಈಶಾಡೋದೇ ಬೇಡ, ಮನೆಗೆ ಹೋಗ್ಬಿಡೋಣ ನಾವು. ನೋಡೋಣ ಬನ್ನಿ, ಬಾವಿ ಎಷ್ಟು ದೊಡ್ಡದಿದೆ. ದೊಡ್ಡದಿದೆ ಭಾಳ. ಇಲ್ಲಿ ಹೇಗೆ ಹೇಳುದು ಮರಯ್ಯ?
Oh my God.
ಹೇಗೆ ಹೇಳುದು ಹೇಳಿ ಮರಯ್ಯ. ನೋಡಿ ಫ್ರೆಂಡ್ಸ್, ಹಾಗೆ ಸುಮಾರು ಅವರು ಎಲ್ಲಿ ಹೇಳೋದಂತ ಕೇಳವಾರ. ಅಲ್ಲಿ ಅಂತೂ ಮಳೆ ಬರ್ತಾ ಇದೆ, ಮಾಡುಗಳು ನೋಡಿ ನೋಡಿ ಈಶಾಡಕ್ ಬಂದಿಲ್ಲ ಇವರು, ಇವತ್ತು ಜಿಗಿದಾಡಕ್ಕೆ ಇಲ್ಲಿ ಬಂದಾರ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಬಾವಿ ಇದೆ. ಫ್ರೆಂಡ್ಸ್ ಈಶಾಡಕ್ ಬಂದ್ರೆ ಈಶಾಡಲ್ಲ ನಾವು ಇವತ್ತು ಮಳೆ ಬರ್ತಾ ಇದೆ ಅಂತೇಳಿ ನಿಮ್ಗೆ ಈಶಾಡ ಮೂಡಿಲ್ಲ ಅಂತ ನಮ್ಗೆ ಬುದ್ಧಿ ನೋಡೋದು ಇಲ್ಲಿ. ಅದಕ್ಕೆ ಇವತ್ತು ಮನೆಗೆ ಹೋಗೋಣ ಫ್ರೆಂಡ್ಸ್. ಇವತ್ತು ನಾವು ಇಲ್ಲಿ ಮುಕ್ತಾಯ ಆಯ್ತು. ನಿಮ್ಮ ಟೈಮ್ ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಬಾಯ್ ಬಾಯ್, ಟಾಟಾ.